ಮಾಂತ್ರಿಕ ಓಲೆ.
ಸಂಪಿಗೆಪುರ ಎಂಬ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಬಡ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ತಂದೆ ವೆಂಕಯ್ಯ, ತಾಯಿ ಗಿರಿಜಾ ಮತ್ತು ಬಡ ಮಗಳಾದ ಆಶಾ. ಅವಳ ತಮ್ಮ ಸುರೇಶ ಒಬ್ಬ ಅನೀಮಿಯಾ ಪೇಷಂಟ್. ಅವನಿಗೆ ಚಿಕಿತ್ಸೆ ಕೊಡಿಸುತ್ತಿದ್ದರು. ಸರ್ಕಾರಿ ಶಾಲೆಯಲ್ಲಿ ಆಶಾ ಓದುತ್ತಿದ್ದಳು. ಶಾಲೆಗೆ ರೊಟ್ಟಿಯನ್ನು ಊಟಕ್ಕಾಗಿ ಕೊಂಡೊಯ್ಯುತ್ತಿರುತ್ತಾಳೆ. ಆ ಮಾರ್ಗದಲ್ಲಿ ಒಬ್ಬ ಅಜ್ಜಿ ಮರದ ಕೆಳಗೆ ಕುಳಿತಿದ್ದರು. ಆಶಾಳನ್ನು ಅಜ್ಜಿ ಕರೆದು,
ಮಗು ಬಾ ಇಲ್ಲಿ, ತುಂಬ ಹೊಟ್ಟೆ ಹಸುವಾಗ್ತಿದೆ ಎಂದಳು.
ಆಶಾ ಅಜ್ಜಿಯನ್ನು ಕನಿಕರದಿಂದ ನೋಡಿ ತನ್ನ ಕೈಯಲ್ಲಿದ್ದ ರೊಟ್ಟಿಯ ಬಾಕ್ಸನ್ನು ತೆರೆದು ಅಜ್ಜಿಗೆ ಕೊಟ್ಟಳು. ಅಜ್ಜಿ, ನಾನು ಸಂಜೆ ಬಾಕ್ಸ್ ತೆಗೆದುಕೊಳ್ಳಲು ಬರುವೆ ಎಂದು ಶಾಲೆಗೆ ಹೊರಟಳು. ಆಶಾ ಸಂಜೆ ಮರದ ಕೆಳಗೆ ಕುಳಿತು ಅಜ್ಜಿಯ ಹತ್ತಿರ ಮತ್ತೆ ಬಂದಳು. ಅಜ್ಜಿ, ಮನೆಗೆ ಹೋಗಿ ಇದರ ಮುಚ್ಚಳ ತೆರಿ ಎಂದು ಹೇಳಿದರು. ಆಶಾ ಅಮ್ಮನ ಹತ್ತಿರ ಹೋಗಿ ಹೇಳಿದಳು. ಅಮ್ಮ ಮುಚ್ಚಳ ತೆರೆದರು. ಅಲ್ಲಿ ಹೊಳೆಯುವ ಚಿನ್ನದ ಓಲೆಗಳು ಕಂಡವು. ಆಶಾ ತುಂಬ ಖುಷಿಪಟ್ಟಳು. ಆದರೆ ಅಮ್ಮ, ಇದು ಅಜ್ಜಿಯರದ್ದು, ಅವರಿಗೆ ಕೊಡಬೇಕೆಂದು ಮರದ ಹತ್ತಿರ ಬಂದರು. ಅಲ್ಲಿ ಯಾರೂ ಇರಲಿಲ್ಲ. ಮನೆಗೆ ಬಂದು ಚಿಲ್ಲರೆ ಕಾಸು ಡಬ್ಬಿಯಲ್ಲಿ ಕಿವಿ ಓಲೆಯನ್ನು ಸುರಕ್ಷಿತವಾಗಿರಲಿ ಎಂದು ಇಟ್ಟಳು. ಬೆಳಗ್ಗೆ ಎದ್ದ ತಕ್ಷಣ ಅಂಗಡಿಗೆ ಹೋಗಲು ಚಿಲ್ಲರೆ ಡಬ್ಬಿ ತೆರೆಯಲು ಅದರ ತುಂಬ ಚಿಲ್ಲರೆ ಕಾಸು ತುಂಬಿರುತ್ತದೆ. ಅಮ್ಮ ಗಿರಿಜಾಳಿಗೆ ಆಶ್ಚರ್ಯ, ಏನಿದು ಎಂದು ಮತ್ತೆ ಆ ಕಿವಿ ಓಲೆ ತೆಗೆದು ಬೇಳೆ ಡಬ್ಬಿಯಲ್ಲಿ ಇಟ್ಟಳು. ಬೇಳೆ ಡಬ್ಬಿ ತುಂಬ ತುಂಬಿ ಸುರಿಯತೊಡಗಿತು. ಇದನ್ನು ನೋಡಿದ ಗಿರಿಜಾ ಗಂಡನನ್ನು ಕರೆದು ತೋರಿಸಿದಳು. ಕಥೆಯನ್ನು ವಿವರಿಸಿದಳು. ಗಂಡ ವೆಂಕಯ್ಯನಿಗೆ ಆಶ್ಚರ್ಯವಾಯಿತು.
ದೇವರು ನಮ್ಮ ಬಡತನನ ಕಂಡು ಕರುಣೆಯಿಂದ ದಯಪಾಲಿಸಿದ್ದಾನೆ. ಇದನ್ನ ಸುರಕ್ಷಿತವಾಗಿ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಬೇಕು
ಎಂದನು. ಅವನು ಮೊದಲು ತನ್ನ ಮಗ ಸುರೇಶನಿಗೆ ಸಿಟಿಯಲ್ಲಿ ದೊಡ್ಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದರು. ಅನಂತರ ಹೊಲಕ್ಕೆ ಬಿತ್ತನೆ ಬೀಜಗಳು, ಹೀಗೆ ಒಂದೊಂದಾಗಿ ಆ ಮಾಂತ್ರಿಕ ಕಿವಿ ಓಲೆಯಿಂದ ಉಪಯೋಗ ಪಡೆದರು. ದಿನ ದಿನ ದಿನಕ್ಕೆ ಅವರ ಬಡತನ ದೂರವಾಗತೊಡಗಿತು. ಒಂದು ದಿನ ಆಶಾಳ ಕನಸಿನಲ್ಲಿ ಅಜ್ಜಿ ಬಂದು,
ಮಗು, ಮಾಂತ್ರಿಕ ಕಿವಿ ಓಲೆಯನ್ನು ಉಪಯೋಗಿಸಿಕೊಂಡು ಚೆನ್ನಾಗಿರಿ. ಬಡವರಿಗೆ ಕೈಲಾದ ಸಹಾಯವನ್ನು ಮಾಡಿ, ಒಳ್ಳೆಯದಾಗಲಿ ನಿಮಗೆ
ಎಂದರು. ಆಶಾ ಇದನ್ನು ತನ್ನ ಅಪ್ಪ ಅಮ್ಮನಿಗೆ ತಿಳಿಸಿದಳು. ಅವರು ಅಜ್ಜಿ ಹೇಳಿದ ಹಾಗೆ ನಡೆದುಕೊಂಡು ಸಂತೋಷವಾಗಿದ್ದರು. ಇಲ್ಲಿಗೆ ಈ ಕತೆ ಮುಗಿಯಿತು. ಮತ್ತು ಮುಂದಿನ ಕತೆಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಂತೋಷವಾಗಿ ಕತೆಗಳನ್ನು ಕೇಳಿಸಿಕೊಳ್ಳುತ್ತಾ ಆರಾಮವಾಗಿ ಆನಂದವಾಗಿರಿ. ಶುಭವಾಗಲಿ.